ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana S24 ಚಾನಲ್ಗೆ. ಇವತ್ತ ಎಲ್ಲಿ ಹೊಂಟೇಪ ಅಂತ ಹೇಳ ಅಂದ್ರೇನ್ರಿ ನೋಡ್ರಿ, ಮುಂಬೈ ದರ್ಶನಕ್ಕ ಹೊಂಟೇವಿ ನೋಡ್ರಿ ನಾವೆಲ್ಲಾರು. ಮುಂಬೈ ದರ್ಶನ ಇದ್ರೆ
ये देखिए म्यूजियम है लेफ्ट साइड में, ये म्यूजियम छत्रपति शिवाजी वस्त्र संग्रहालय।
ಅನ್ನಕಷ್ಟ ದೊಡ್ಡ ದೊಡ್ಡ ಸಿಟಿ ನೋಡ್ರಿ ಮುಂಬೈ ಅದು ಅಂತಂತ ಹೇಳೆಲ್ಲ. ಬಟ್ ನಮ್ಮ ಹುಬ್ಳಿ ಧಾರವಾಡದಷ್ಟು ಏನು ಬೆಸ್ಟ್ ಆಗಂಗಿಲ್ಲ.
ये म्यूजियम का भी टिकट होता है 150 का, 150।
ಕ್ಲೀನ್ಲಿನೆಸ್ಸು ಆತ, ಆಮ್ಯಾಗ ಎಲ್ಲ ಥರದಿಂದ ಆತ. ನಮ್ಮ ಹುಬ್ಳಿ ಧಾರವಾಡನ ಬೆಸ್ಟ್ ನೋಡ್ರಿ. ಆರಾಮ್ ಸುಖದ ಜೀವನ. ನಮ್ಮಂಥ ಪುಣ್ಯದ ಮಂದಿನ ಯಾರಿಲ್ಲತ್ತೆ ನಾವು ಸಿದ್ಧಾರೂಢ ಅಜ್ಜನ ಕಡೆ ಆರಾಮದೇವ್ ನಾವು. ಈಗ ನಾವು ಹಿಂಗೆ ನೋಡ್ಕೊಂತ ನೋಡ್ಕೊಂತ ಈಗ ಗೇಟ್ ವೇ ಆಫ್ ಇಂಡಿಯಾ ಕಡೆ ಬಂದೇವು ನೋಡ್ರಿ. ಅದೇನೋ ಒಂದು ಸ್ವಲ್ಪ ಕನ್ಸ್ಟ್ರಕ್ಷನ್ ಏನೋ ನಡ್ದದ ಟೈಪ್ ಏನೋ ಅನಿಸ್ತ್ರಿ ನಂಗೆ, ಏನೇನೋ ಗೊತ್ತಿಲ್ಲ, ಏನು ಪೇಂಟ್ ಹಚ್ಚಾತಾರೋ ನೋಡ್ರಿ. ಇದು ಆಮ್ಯಾಗ ಇಲ್ಲೇ ತಾಜ್ ಹೋಟೆಲ್ ನೋಡ್ರಿ. ತಾಜ್ ಹೋಟೆಲ್ ಅಲ್ಲೇ ಒಳಗೆ ಹೋದ್ರೇನ ಒಂದು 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 ಕಾಫಿನ ಒಂದು ಚಾಕಿನ 500 ರೂಪಾಯಿ ಅಂತ ನೋಡ್ರಿ. ಬರೇ ಭಾಳ ಕಾಸ್ಟ್ಲಿ ಐತ್ರಿ ಅದು. ಹಂಗೆ ಹೊರಗಿಂತ ನೋಡಿದ್ವಿ. ಆಮ್ಯಾಗ ಇಲ್ಲೆಲ್ಲ ಪಾರಿವಾಳ ಅದ ನೋಡ್ರಿ. ಇವತ್ತು ಎದಕ್ಕೇನ್ರಿ ಇವತ್ತು ಸ್ವಲ್ಪ ಅದಾವ ಅಂತ ಹೇಳಿ ಅಂತಂದ್ರೆ ಒಂದು ಸ್ವಲ್ಪ ಮುಂದೆ ನಡ್ಕೊಂತ ಹೋದ ಕೂಡಲೇ ಅವೆಲ್ಲ ಹಾರಿ ಒಂದು ಗಿಡದ ಮ್ಯಾಗ ಹೋಗಿ ಕುಂತ್ಬಿಟ್ಟು ನೋಡ್ರಿ. ಪ್ಲೀಸ್ ಎಲ್ಲರೂ ನನ್ನ channel like, share, subscribe, comment ಮಾಡಿರಿ. ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿಗೂ ಹೇಳ್ರಿ, ನಂದು ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಆಗಂತ ಹೇಳ್ರಿ. ಲೈಕು ಮಾಡಿರಿ ಮತ್ತು ಹಂಗೆ ನನ್ನ ವೀಡಿಯೋಸ್ ಎಲ್ಲಾನು. ಇದು ನೋಡ್ರಿ ತಾಜ್ ಹೋಟೆಲ್. ಆಮ್ಯಾಗ ಇಲ್ಲೇ ಬಾಜುಕ್ನ ಬೀಚ್ ಐತೆ ನೋಡ್ರಿ. ಎಷ್ಟು ಮಸ್ತ್ ಐತಲ್ಲ ರೀ ಬೀಚ್. ಇಲ್ಲೆಲ್ಲ ಬೋಟ್ ರೈಡಿಂಗ್ ಇದ್ದು ನೋಡ್ರಿ. ಹಂಗೆ ನಾವು ಮತ್ತು ಎಲ್ಲ ಫ್ರೆಂಡ್ ಸರ್ಕಲ್ ಅಷ್ಟು ಸೇರಿ ಮತ್ತು ಬೋಟ್ ರೈಡಿಂಗ್ನು ಹೋದ್ರಿ ಎಲ್ಲ ನಮ್ಮ ಆಂಟಿಗಳು ಸೇರಿ. ಮಸ್ತ್ ಹೋಗ್ಯಾರ್ರಿ ಅವ್ರು ಬೋಟ್ ರೈಡಿಂಗ್, ಎಲ್ಲ ಹಾಡು ಹಾಡ್ಕೊಂತ.
क्या नाम है इसका? ये गेम का क्या नाम है? Boat ride. मैं ये पहले फर्स्ट फर्स्ट बैठती हूँ मैं। ओके ना? ओके। ಆಡುವ ಹೊಸ ಹಕ್ಕಿಯ ನೋಡಿದೆ ಮೇಲೆ.
ಯಾವ್ದಾರ ಹೇಳ್ರಿ.
ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ.
ಎಲ್ಲರೂ ಕೈ ನಕ್ಕು ನಲಿಯಬೇಕು, ಆಡುತ್ತಾ ಕುಣಿದಾಡುತ್ತಾ ನೊಯ್ಯ ಮರೆಯಬೇಕು, ನಕ್ಕು ನಲಿಯಬೇಕು.